ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಕವಡೆ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ನಾವು ಕವಡೆಯಿಂದ ನಮ್ಮ ಮನೆಯಲ್ಲಿ ಈಗ ನಾವೊಂದು ನಾಲ್ಕೈದು ಜನ ಒಂದೇ ಮನೆಯಲ್ಲಿ ನಾವು ವಾಸವನ್ನು ಮಾಡ್ತಿರ್ತೀವಿ. ಸೊ ನಾವು ವಾಸವನ್ನು ಮಾಡುವಂಥ ಸಮಯಗಳಲ್ಲಿ ಈಗ ನಮ್ಮ ಅಣ್ಣ ಆಗಿರ್ಬೋದು ಅಥವಾ ಬೇರೆ ಯಾರಾದರೂ ನಮ್ಮ ಮನೆಯಿಂದ ಸ್ವಲ್ಪ ಬೇರೆ ಊರಿಗೆ ಹೋಗಿ ಕೆಲಸ ಮಾಡುವಂಥದ್ದು ಇರುತ್ತೆ. ಸೊ ಅಲ್ಲೂ ಅವರು ಆ ಫ್ಯಾಮಿಲಿ ಪೂರ್ತಿಯಾಗಿ ಅಲ್ಲಿ ಹೋಗಿ ಅಂತಂದರೆ ಅಲ್ಲಿ ಒಂದು ಸಂಸಾರವನ್ನು ಮಾಡ್ತಿರ್ತಾ ಇರ್ತಾರೆ. ಒಂದು ಎರಡು ತಿಂಗಳು, ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಹೀಗೆ ಹೋಗುತ್ತೆ. ಆದರೆ ಆ ಮನೆಗೆ ಹೋದ ಮೇಲೆ ಏನಾಗುತ್ತೆ ಅಂತಂದರೆ, ಒಬ್ಬರು ತಪ್ಪಿದ್ರು ಒಬ್ಬರು ಹುಷಾರು ತಪ್ತಾ ಇರ್ತಾರೆ. ಅಂದರೆ ಒಂದು ಕಾಯಿಲೆಗೆ ತುತ್ತಾಗುವಂಥದ್ದು. ಸೊ ಅದಕ್ಕೆ ಅವ್ರೇನು ಮಾಡ್ತಾರೆ, ಅವಾಗ ಆ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಎಲ್ಲೇ ಕೇಳಿದ್ರೂ ಇದು ನಾರ್ಮಲ್ ಆಗಿದೆ ಎಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವರು ನಮ್ಮೂರಲ್ಲಿ ಅಥವಾ ಬೇರೆ ಊರ ಕಡೆ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಹೋಗಿ ಒಂದು ಪ್ರಶ್ನಾಶಾಸ್ತ್ರವನ್ನು, ಏನು ಈ ದೇವಸ್ಥಾನಗಳ ಮುಂದೆ ಕುಂತ್ಕೊಂಡು ಫಲವನ್ನು ಹೇಳುವಂಥ ಕವಡೆ ಶಾಸ್ತ್ರದಲ್ಲಿ ಕೇಳುವಂಥದ್ದು. ಸೊ ಅವರು ಕೇಳಿದಾಗ ಅಲ್ಲಿ ಏನು ಮಾಡ್ತಾರೆ, ಏನು ಒಂದು ಕವಡೆ ಭವಿಷ್ಯವನ್ನು ನುಡಿಯಂಥ ಸಮಯದಲ್ಲಿ ನಿಮಗೆ ಮಾಟ ಮತ್ತು ಮನ್ ಮಾಟ ಮಂತ್ರ ಮಾಡಿಸಿದ್ದಾರೆ ನಿಮ್ಮ ಕುಟುಂಬದವರು ಅನ್ನುವಂಥದ್ದನ್ನು ಅವ್ರಿಗೆ ಹೇಳಿಬಿಡ್ತಾರೆ. ಸೊ ಈ ರೀತಿ ಹೇಳಿದಾಗ ಅಲ್ಲಾಗುವಂಥ ಪರಿಣಾಮ ಏನು? ಮಾಟ ಮಂತ್ರ ಅಂತ ಬಂದಾಗ ಇಲ್ಲಿ ನಾನು ಹೋಗಿ ಬೇರೆ ಕಡೆ ದುಡಿತಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮನೆಯವರೇ ನಮಗೆ ಮಾಟ ಮಾಡಿಸಿದ್ದಾರೆ ಅಂತ ಹೇಳುವಂಥದ್ದು. ಆದರೆ ಇದು ತುಂಬ ತಪ್ಪು. ಆ ರೀತಿಯಾಗಿ ಯಾರೂ ಕೂಡ ಹೇಳಬಾರ್ದು. ಏಕೆ ಅಂತಂದರೆ ಅದಕ್ಕೋಸ್ಕರವಾಗಿ ಚಿಂತಾಮಣಿ ಪ್ರಶ್ನೆ ಅಂತ ಹೇಳಿ ಹತ್ತು ಕಾವಡೆಗಳು ಇರ್ತಕ್ಕಂಥದ್ದು. ಸೊ ಹತ್ತು ಕಾವಡೆಗಳಲ್ಲಿ ನಾವು ಒಂದು ಬಾರಿ ಈಗ ಅವ್ರ ಮನೆ, ಈಗ ನಾವು ಆ ಮನೆಯಲ್ಲಿ ಏನಿದೆ ಏನಾಗಿಲ್ಲ ಅನ್ನೋದು ತಿಳ್ಕೊಬೇಕು ಅಂದಾಗ ಆ ದೈವದ ನೆನೆಸ್ಕೊಂಡು ನಾವು ಈ ರೀತಿಯಾಗಿ ಬಿಟ್ಟಾಗ, ಈಗ ಅವರು ಮನೆಯಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಮನೆ ಅವರಿಗೆ ಚೆನ್ನಾಗಿ ಆಗಿ ಬರ್ತಿದೆಯಾ ಅನ್ನುವಂಥದ್ದು ನಾವು ತಿಳ್ಕೋಬೇಕು ಅಂದಾಗ ಈ ರೀತಿ ಕವಡೆ ಬಿಟ್ಟು ಎರಡು, ನಾಲ್ಕು, ಆರು, ಒಂದು ಏಳು, ಏಳು ಅಂತ ಬಂದಾಗ ಆ ಮನೆಯಲ್ಲಿ ಏನಾದ್ರೂ ವಾಸ್ತು ದೋಷ ಸರಿ ಇಲ್ಲ ಅಂತ ಅಂದಾಗ ಅಥವಾ ಇವರ ದಶಾಭುಕ್ತಿಗಳು ಕೆಟ್ಟಿದ್ರೆ ಮಾತ್ರ ಈ ಸಮಸ್ಯೆಗಳು ಕಾಡುವಂಥದ್ದು. ಅಂಥ ಸಮಯದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡಿಸೋದ್ರಿಂದ ಖಂಡಿತವಾಗಿ ಮನೆಯಲ್ಲಿ ಏನೇ ನೆಗೆಟಿವ್ ಇದ್ದರೂ ಕೂಡ ಅದು ಕ್ಲಿಯರ್ ಆಗ್ತಕ್ಕಂಥದ್ದು. ಸೊ ನಾವು ಏಕೆಂದರೆ ಇಲ್ಲಿ ಹತ್ತು ಕವಡೆಗಳು, ಈ ಹತ್ತು ಕವಡೆಗಳನ್ನೇ ನಾವು ನೀಟಾಗಿ ಅಲ್ಲಿ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಒಂದು ಬಿದ್ದರೆ ಏನು, ಎರಡು ಬಿದ್ದರೆ ಏನು, ಮೂರು ಬಿದ್ದರೆ ಏನು, ನಾಲ್ಕು ಬಿದ್ದರೆ ಏನು, ಐದು ಬಿದ್ದರೆ ಏನು, ಈ ರೀತಿಯಾಗಿ ಅವ್ರು ಕೊಟ್ಟಿದ್ದಾರೆ ಅವರು. ಆದರೆ ನಾವು ಅದನ್ನು ದುರುಪಯೋಗ ಯಾರೂ ಪಡಿಸ್ಕೋಬಾರ್ದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ಸಮಸ್ಯೆ ಇದೆ ಅಂತಂದರೆ ಅದಕ್ಕೆ ಮನೆಯ ವಾಸ್ತು ಅಥವಾ ನಿಮ್ಮ ಜಾತಕದಿಂದ ಕೆಟ್ಟಿರುತ್ತೆ ಹೊರತು ಯಾವುದೇ ರೀತಿ ಮಾಟ ಮಂತ್ರ ಆಗಿರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನಗಳಿಗೆ ಇದನ್ನು ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.